ವೀಕ್ಷಕರೇ ನಮಸ್ಕಾರ. ಕೃಷಿ ವೈವಿಧ್ಯದಲ್ಲಿ ಇವತ್ತು ನಾನು ತೋರಿಸ್ತಾ ಇದ್ದೇನೆ ಹಿರಿಯಡ್ಕ ಸುರೇಶ್ ನಾಯ್ಕ್ ಅವರ ಕಲ್ಲಂಗಡಿ ತೋಟವನ್ನು. ಮಾಹಿತಿ ಪಡ್ಕೊಳ್ಳುವ ಬನ್ನಿ, ಅವ್ರ ಜೊತೆ ಮಾತನಾಡುವ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಈ ಒಂದು ಕಲ್ಲಂಗಡಿ ಕೃಷಿ?
ನಾವು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಕಲ್ಲಂಗಡಿ ಮಾಡ್ತಿದ್ದೇವೆ.
ಹಾ,
ಅದರಲ್ಲಿ ಈಗ ನಾಲ್ಕೈದು ವರ್ಷದಿಂದ ಈಗ ಹಳದಿ ಮತ್ತು ಕೇಸರಿ ಮತ್ತು ಹಳದಿಯಲ್ಲಿ ಕೆಂಪು, ಇನ್ನೊಂದು ಮಾಮೂಲಿ ಕೆಂಪು, ಒಟ್ಟಿಗೆ ನಾಲ್ಕಿದೆ.
ಬೀಜವನ್ನೆಲ್ಲ ಎಲ್ಲಿಂದ ಒಂದು ಕಲೆಕ್ಟ್ ಮಾಡಿದ್ದೀರಿ ಸರ್?
ಇದು ಆ್ಯಕ್ಚುಲಿ ಇಲ್ಲಿದಲ್ಲ, ಇದು ಬೇರೆ ಕಂಪನಿ ಸೀಡ್ಸ್ಗಳೆಲ್ಲ ಇಂಪೋರ್ಟ್ ಮಾಡಿಕೊಂಡು ತೈವಾನ್ ವೆರೈಟಿಗಳಿವೆ ಎಲ್ಲ.
ಹಾ
ನವಂಬರ್ನಿಂದ ಫೆಬ್ರವರಿ ಮಾರ್ಚಿನವರೆಗೆ ಬೀಜ ಹಾಕ್ತೇವೆ.
ಹಾ
ಜನವರಿ ಟು ಮೇ ಎಂಡ್ ಜೂನ್ವರೆಗೆ ಕಲ್ಲಂಗಡಿ ಇಲ್ಲಿ ಅಂಗಡಿಯಲ್ಲಿ ಮಾರಾಟ ಮಾಡ್ತೇವೆ.
ನೋಡಿ ಒಂದು ಹೇಗೆ ನೀರು ಇಳಿತಾ ಉಂಟು ಅಂತ ಹೇಳಿ. ಇದು ಒಂದು ಬೆಳೆದಿದ್ದಂತಹ ಒಳ್ಳೆ ಬೆಳೆದಿದೆ. ಇದು ಒಂದು ಹಳದಿ ಕಲ್ಲಂಗಡಿ. ಅವ್ರು ಕಟ್ ಮಾಡ್ತಾ ಇದ್ದಾರೆ ನೋಡಿ. ತುಂಬಾ ಅಂತ ಹೇಳಿದ್ರೆ ಫ್ರೆಶ್ ಆಗಿದೆ.
ಹ್ಞೂ
ಇದು ಹಳದಿ ಬಣ್ಣದ ಕಲ್ಲಂಗಡಿ ಸುರೇಶ್ ನಾಯ್ಕ್ ಅವರ ತೋಟದಲ್ಲಿ. ವೀಕ್ಷಕರು ನೋಡಿ, ಇದು ಫ್ರೆಶ್ ಆಗಿರುವಂತದ್ದು ಕಟ್ ಮಾಡಿ ಕೊಟ್ಟಿದ್ದಾರೆ. ನಾನೀಗ ತಿಂದು ಹೇಳ್ತೇನೆ ಇದು ಹೇಗುಂಟಂತ ಹೇಳಿ. ತಿನ್ನುವಾಗಲೇ ಗೊತ್ತಾಗ್ತದೆ, ಕುರುಮ್ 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 ಅಂತ ಹೇಳಿ ಸೌಂಡ್ ಕೂಡ ಬರ್ತದೆ. ಮತ್ತೆ ಸ್ವೀಟ್ ತುಂಬಾ ಒಳ್ಳೇದಿದೆ ವೀಕ್ಷಕರ ನೋಡಿ, ಎಷ್ಟು ಫ್ರೆಶ್ ಆಗುಂಟಂತ ಹೇಳಿ. ಇದು ಬೆಳೆದಿದೆ ಒಳ್ಳೇದು. ತಿನ್ನುವಾಗ್ಲೇ ನಮಗೆ ಒಂದು ಬಾಯಲ್ಲಿ ಇಡುವಾಗಲೇ ಒಂದು ಈ ಹಲ್ವಾ ಪೀಸ್ ತಿಂದಾಗೆ ಆಗ್ತದೆ, ಅಷ್ಟು ಟೇಸ್ಟ್ ಇದೆ ವೀಕ್ಷಕರೇ.
ಇದು ಕೇಸರಿ.
ಆ, ನೋಡಿ ವೀಕ್ಷಕರೇ, ಇದು ಇನ್ನೊಂದು ಜಾತಿಯ ಕಲ್ಲಂಗಡಿ. ಆವಾಗ ಅವ್ರು ನಮ್ಗೆ ತೋರಿಸಿದ್ದು ಹಸಿರು ಹೊರಗೆ ಹಳದಿ ಒಳಗೆ. ಇದು ನೋಡಿ ಹಸಿರು ಹೊರಗೆ, ಇದು ಆರೆಂಜ್ ಕಲರ್ ಅಂದ್ರೆ ಕೇಸರಿ ಕಲರ್ ಒಂದು ಕಲ್ಲಂಗಡಿ. ಇದು ಈಗ ನೋಡಿ ಕಟ್ ಮಾಡಿ ಕೊಡ್ತಾ ಇದ್ದಾರೆ ಅವರು. ಟೇಸ್ಟ್ ಮಾಡುವ ಹೇಗುಂಟಂತ ಹೇಳಿ. ತುಂಬಾ ಸೂಪರ್ ಉಂಟು ಸರ್. ಯಾಕಂತ ಹೇಳಿದ್ರೆ ಈ ಫ್ರಿಜ್ ಅಲ್ಲಿ ಇಟ್ಟ ಕಲ್ಲಂಗಡಿ ತರ ಉಂಟು ಇದು, ಅಷ್ಟು ಕೋಲ್ಡ್ ಉಂಟು.
ಈಗ
ಅಂದ್ರೆ ಈಗ ಸ್ವಲ್ಪ ಲೈಟ್ ಆಗಿ ಚಳಿ ಕೂಡ ಉಂಟಲ್ಲ ನಮ್ಮಲ್ಲಿ, ಹಾಗಾಗಿ ಇದೊಂದು ಫ್ರಿಜ್ ಅಲ್ಲಿ ಇಟ್ಟಂತಹ ಒಂದು ಕಲ್ಲಂಗಡಿ ತರ ಇದೆ.
ಚಳಿ, ಹೌದು.
Super taste. ಇನ್ನೊಂದು ಜಾತಿ, ಒಂದು ಅವ್ರ ಹಳದಿ, ಇದು ಕೇಸರಿ. ಈ ವೀಕ್ಷಕರೇ, ಇದು ಹೊರಗಡೆ ಹಳದಿ, ಒಳಗೆ ಕೆಂಪು. ಇಷ್ಟೊತ್ತಿಗೆ ನಾವು ಒಂದು ಮೂರು ಜಾತಿಯ ಕಲ್ಲಂಗಡಿಯನ್ನು ಇಲ್ಲಿ ನಾವು ಕಟ್ ಮಾಡಿ ನಮ್ಗೆ ಇಲ್ಲಿ ಇವರು ತಿನ್ಲಿಕ್ಕೆ ಕೊಟ್ಟಿದ್ದಾರೆ. ಎಷ್ಟು ಟೇಸ್ಟ್ ಇತ್ತಂತ ಹೇಳಿದ್ರೆ ಗದ್ದೆಯಿಂದ ತೆಗೆದಂತ ಒಂದು ಫ್ರೆಶ್ ಒಂದು ಕಲ್ಲಂಗಡಿ ಇದು. ಈ ಬೆಳೆಯನ್ನ ಇವರು ಅವರ ಅಂಗಡಿಗೆ ತಗೊಂಡು ಹೋಗ್ಲಿಕ್ಕೆ ಇವತ್ತೆಲ್ಲವನ್ನು ಕಟಾವು ಮಾಡ್ತಾ ಇದ್ದಾರೆ. ಆ ಮತ್ತೆ ಇದು ಒಂದು ಸೀಸನಲ್ ಫ್ರೂಟ್ ಅಂತ ಹೇಳ್ಬಹುದು. ಇವರ ಅಂಗಡಿಯಲ್ಲಿ ಸಿಗ್ತದೆ ಇದು. ಇದು ಅಂಗಡಿ ಇರುವುದು ಇವರದ್ದು ಹಿರಿಯಡ್ಕದಲ್ಲಿ. ಆ, ನಾವೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೇವೆ. ಮತ್ತೆ ನೀವೊಂದು ಬರುವಾಗ ಒಂದು ಕಾಲ್ ಮಾಡಿ, ಒಂದು ಫೋನ್ ಮಾಡಿ ವಿಚಾರಿಸಿ ಬನ್ನಿ. ಯಾಕಂದ್ರೆ ಇದು ಎಲ್ಲ ಟೈಮ್ ಸಿಗುದಿಲ್ಲ, ಇದೊಂದು ಸ್ಟೆಪ್ ಬೈ ಸ್ಟೆಪ್ ಸಿಗುವಂತದ್ದೊಂದು ಫ್ರೂಟ್ ಅಲ್ವಾ ಸರ್?
ಹಾಂ, ಇವತ್ತಿನಿಂದ ಒಂದು ಐದು ಹತ್ತು ದಿನ ಸಿಗ್ತದೆ. ಮತ್ತು ಮಿಡ್ಲಲ್ಲಿ ಸ್ವಲ್ಪ ಗ್ಯಾಪ್ ಬರ್ಬೋದು, ಇಲ್ಲದ್ರೆ ಕಟ್ಟಿಂಗ್ ಸ್ಟೆಪ್ ಸ್ಟೆಪ್ ಬರ್ಬೋದು, ಅದು ಹೇಳಲಿಕ್ಕಾಗೋದಿಲ್ಲ. ಮೆಚುರಿಟಿ ಹಾಗೆ ನಾವು ಕಟಾವು ಮಾಡಿ ಕೊಡ್ತೇವೆ. ಬರುವವರೆಲ್ಲರೂ ನಮ್ಮ ಹಿರಡ್ಕದ ರಾಮ ಮಂದಿರದ ಎದುರುಗಡೆ ನಮ್ಮ ಸ್ವಂತ ಅಂಗಡಿ ಇದೆ.
ಹೌದು ಸರ್, ಇದು ಎಲ್ಲ ಎಷ್ಟು ಕೆ ಜಿ ಇರ್ತದೆ ಸರ್ ಒಂದೊಂದು ಕಲ್ಲಂಗಡಿ?
ಅದು ನಾಲ್ಕು ಐದು ಮೂರು ಎರಡು ಎಲ್ಲ ಇದೆ.
ಹಾಗೆಲ್ಲ ಇರ್ತದೆ ಅಲ್ವಾ ಸರ್? ನೀವು ಕೆ ಜಿಗೆ ಒಂದು ಹೇಗೆ ಸರ್ ರೇಟ್ ಫಿಕ್ಸ್ ಮಾಡಿದ್ದೀರಿ?
ನಲ್ವತ್ತು ರೂಪಾಯಿ ಕಿಲೋ, ನಲ್ವತ್ತು ರೂಪಾಯಿ ಕಿಲೋ.
ಒಂದು ಕೆ ಜಿಗೆ ನಲ್ವತ್ತು ರೂಪಾಯಿ ಅಂತೆ. ಒಂದು ಕಲ್ಲಂಗಡಿಗೆ ಒಂದು ಕೆ ಜಿಗೆ ನಲ್ವತ್ತು ರೂಪಾಯಿ ಇಟ್ಟಿದ್ದಾರೆ ಇವರು. ಇವರ ಅಂಗಡಿ ಇರೋದು ಹಿರಿಯಡ್ಕದಲ್ಲಿ, ಈ ರಾಮ ಮಂದಿರ ಆಪೋಸಿಟ್ ಇವರ ಒಂದು ಶಾಪ್ ಉಂಟು. ಇಲ್ಲಿ ನಿಮಗೆ ಈ ಕಲ್ಲಂಗಡಿ ಇಲ್ಲಿ ಸಿಗ್ತದೆ. ಇವತ್ತಿಂದ ಒಂದು ಕರೆಕ್ಟಾಗಿ ಒಂದು ಹದಿನೈದು ದಿನ ಇಲ್ಲಿ ಈ ತಂಗ್ ಕಲ್ಲಂಗಡಿ ಇವರ ಈ ಶಾಪಲ್ಲಿ ಸಿಗ್ತದೆ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಗ್ತದೆ, ಮತ್ತೆ ಪುನಃ ಇವರು ಕಟಾವು ಮಾಡ್ತಾರೆ.
ನಾವು ಈ ವರ್ಷ ಮತ್ತು ದೂರ ದೂರ ಮಣಿಪಾಲದಿಂದ ಬರುವವರಿಗೆ ಶಿವಪಾಡಿ ವೈಭವದಲ್ಲಿ ಕೂಡ ಈ ಕಲ್ಲಂಗಡಿ ಸ್ಟಾಲನ್ನು ಹಾಕ್ತೇವೆ. ನಾವು ಜಾಸ್ತಿಯಾಗಿ ತೋಟಗಾರಿಕೆ ಇಲಾಖೆಯವರದೊಂದು ಫಲಪುಷ್ಪ ಪ್ರದರ್ಶನ, ಎರಡನೇದು ಶಿವಪಾಡಿ ವೈಭವ, ಎರಡು ಕಡೆ ಮಾತ್ರ, ಮತ್ತೆ ಅಂಗಡಿಯಲ್ಲಿ.
ಅಂಗಡಿಯಲ್ಲೇ ಇರ್ತೀರಿ ನೀವು ಹೆಚ್ಚಾಗಿ?
ಹೌದೌದು ಹೌದು.
ಹಾ
ಹಾಗಾಗಿ ಶಿವಪಾಡಿ ವೈಭವ ಬರುವವರಿಗೂ ಆಗ್ತದೆ, ಮತ್ತು ನಮ್ಮ ಕಸ್ಟಮರಿಗೂ ಯಾರಾದಲ್ಲಿ ಹತ್ತಿರದಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಹತ್ತಿರ ಆಗ್ತದೆ, ಆಚೆ ಮಣಿಪಾಲ ಉಡುಪಿಯವರಿಗೆ. ಈ ಸಲ ವೈರಸ್ ಅಟ್ಯಾಕ್ ಆಗಿ ತುಂಬ ಕಡಿಮೆ ಆಗಿದೆ.
ಹಾ
ಅದು ಅವರವರ ನಶೀಬು, ಅದಕ್ಕೆ ನಾವು ಯಾರಿಗೂ ಈ ಲೆಕ್ಕ ಕೊಡಲಿಕ್ಕೆ ಆಗ್ತಾ ಇಲ್ಲ ಸರಿಯಾಗಿ.
ಹಾ ಹಾ ಈ ಕೃಷಿ ಇಲಾಖೆ ಮುಖಾಂತರ ತಾವೊಂದು ಈ ಕೃಷಿಗೆ ಒಂದು ಉತ್ತೇಜನ ಕೊಡೋದು, ಒಂದು ತರಬೇತಿಯನ್ನು ಕೊಡೋದು, ಇಂಥದ್ದೇನಾದ್ರೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ? ಒಂದು
ಅಂದರೆ ನಾವು ಮಾಹಿತಿಯನ್ನು ಕೊಡ್ತೇವೆ, ನಮ್ಮಿಂದ ನಮ್ಮಲ್ಲಿದ್ದಷ್ಟು ಕೊಡ್ತೇವೆ.
ಈ ಕಲ್ಲಂಗಡಿ ಕೃಷಿ ಬಿಟ್ಟು ಬೇರೆ ಏನೆಲ್ಲ ನೀವು ತರಕಾರಿ ಎಲ್ಲ?
ಬೇರೆ ತರಕಾರಿ ಹೀರೆ, ಮುಳ್ಳು ಸೌತೆ, ಸಾಂಬಾರು ಸೌತೆ, ಇಬ್ಬಳ, ಮಸ್ಕ್ ಮೆಲನ್ ಮತ್ತು ಬೇರೆ ಬೇರೆ ವೆರೈಟಿ ಗುಂಬಳಕಾಯಿ ಎಲ್ಲ ಬೆಳೀತಿದ್ದೇವೆ.
ಹಾ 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 ಈ ಮಸ್ಕ್ ಮಸ್ಕ್ ಮೆಲನ್ ಅಂತ ಹೇಳಿದ್ರಿ ಸರ್, ಇದರದ್ದೊಂದು ಯಾವಾಗ ಯಾವ ಟೈಮಲ್ಲಿ ಇದು ನಮ್ಗೆ?
ಈಗ ನಮ್ಮಲ್ಲಿ ಮಸ್ಕ್ ಮೆಲನ್ ಈಗ ಆಲ್ರೆಡಿ ಕಟ್ಟಿಂಗ್ ಬಂದಿದೆ.
ಹಾ
ಇನ್ನು ಈ ಸಣ್ಣ ಗಿಡಗಳು ಇವೆಲ್ಲ ಇವೆಲ್ಲ ಇನ್ನು ಏಪ್ರಿಲ್ ಎಂಡ್ ಮಾರ್ಚ್ ಫಸ್ಟಿಗೆ ಬರ್ತದೆ.
ಹಾ ಹಾ ವೀಕ್ಷಕರೇ ನೋಡಿದ್ರಲ್ಲ, ಇಷ್ಟೊತ್ತು ನಾವು ಕೃಷಿ ವೈವಿಧ್ಯದಲ್ಲಿ ಹಿರಿಯಡ್ಕ ಸುರೇಶ್ ನಾಯ್ಕ್ ಅವರ ಒಂದು ಕಲ್ಲಂಗಡಿ ತೋಟಕ್ಕೆ ಬಂದಿದ್ದೆವು. ಇಷ್ಟೊತ್ತು ಅವರು ಮಾತಾಡಿದ್ದಾರೆ ನಮ್ಮ ಜೊತೆ, ಅವರಿಗೊಂದು ಧನ್ಯವಾದವನ್ನು ಕೊಡ್ತಿದ್ದೇವೆ. ಸರ್, ನಿಮಗೆ ಧನ್ಯವಾದಗಳು.
ನಿಮಗೆ ಕೂಡ, ನೀವು ಪ್ರಚಾರ ಮಾಡ್ತೀರಿ ರೈತರ ಬಗ್ಗೆ, ನಿಮಗೆ ಕೂಡ ಧನ್ಯವಾದ.
Thank you. ಆಯ್ತು sir, thank you.
Okay okay thanks.
Suresh ನಾಯ್ಕರ್ನ ಒಟ್ಟು ವರ್ಷ.
ಇರುವ ವರ್ಷ ಪೂರ್ವ ಮಲ್ಪುವ ತರಕಾರಿ ಬದನೆ, ಪೀರೆ, ಲತ್ತಂಡೆ, ಪದ್ಪೆ, ಕಂಚಲ, ಇಬ್ಬುಡ್ಲ, ತೌತೆ ಪೂರ ಮಲ್ಪುವ.
ಹಾ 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 ಪೂರ ಮಲ್ಪಾರ್. ಹಾ, ಒಂದು ಈ ವಿಶೇಷವಾದ ಈ ಕಲ್ಲಂಗಡಿ ಒಂಜಿ ವಾ ಟೈಮ್ ಸೀಸನ್ ತಿಕ್ಕುನ್ ಸರ್ ನಮಕ್?
ಹಾಂ, ಅವು ಬೇ ನವಂಬರ್ ಬಿತ್ತು ಬಾಡ್ರೆ ಶುರು ಮಲ್ಪುವ, ಮೇ ಮುಟ್ಟ ಇಪ್ಪುಂಡು.
ಹಾ, ಮೇ ಮುಟ್ಟ ಇಪ್ಪುಂಡು.
ಹ್ಞೂ,
ಹಾ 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 ಬೊಕ ಒಂದು ಈ ಕಲ್ಲಂಗಡಿಗ ಈ ಪ್ರಾಣಿ ಪಕ್ಷಿಲೇನ ಉಪದ್ರ ಪುರ ಏನ ಸರ್? ಮೂಲ ಪುರ ಪಂಡ ಈ ಗಿಡ ತಿನ್ಪುನ, ಪೂ ತಿನ್ಪುನ ಅವು ಪುರ ಎಂಚ ಉಂಡು ಸರ್?
ಗಿಡ ಉಂಡು.
ಮೂಲು ಜಾಸ್ತಿ ಉಂಡು ಉಪದ್ರ?
ಮೂಲು ನವಿಲ್ದ ಕಾಟ ಜಾಸ್ತಿ ಉಂಡು.
ನವಿಲ್ದ ಕಟ್ಟ ಜಾಸ್ತಿ ಉಂಡು ಮೂಲು.
ಹಾಂ,
ಹಾ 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 ಬೊಕ ನಿಕ್ ಒಂಜಿ ಸಂರಕ್ಷಣೆ ಎಂಚ ಸರ್ ಮೂಲು?
ಕಾಪರೆ ಜನ ಬಿಡೋಡು,
ಹಾ
ಪೂರ ಕಡೆಟ್ಲ ಕಾಪರೆ ಜನ ಉಲ್ಲೇರು.
ಹಾ ಇತ್ತೆ ರಾತ್ರಿದ ಪೊರ್ತುಡು ಒಂಜಿ ಅವು ಪುರ?
ರಾತ್ರಿ ಆತೊಂದು ಬರ್ಪ ಜಿ ಪಂಜಿಲ್ ಬರ್ಪ, ಬಟ್ ಐಕ್ ಬೇಲಿ ಮಲ್ದಾತೆ ನಾವು.
ಹಾ ಕೊಯ್ಯೊಂದುಲ್ಲ ಸರ್ ಒಂದು ಒಡೆಗೆ ಸರ್ ಒಂದಿಗೆಲ್ಲ ಶಾಪ್ ಕೊಂಡವರಾಗೆ ಮೂಲ ನೀರಿನ ವ್ಯವಸ್ಥೆ ಪ್ರೆಂಚಂಡು.
ಅಂಕಲ್ ಅಂಗಡಿಗೆ ಅಂಗಡಿ. ನೀರು ತುದೆತ್ತ ಮಮ್ಮ.
ವೀಕ್ಷಕರೇ, ಇದು ಕಲ್ಲಂಗಡಿ ಅಲ್ಲ, ಇದು ಒಂದು ಇಬ್ಬು, ಇದು ಜ್ಯೂಸ್ ಎಲ್ಲ ಮಾಡ್ತಾರೆ.